ಹಾಯ್ ಫ್ರೆಂಡ್ಸ್, Umananda ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಸೌಂದರ್ಯ ಲಹರಿಯ ಶ್ಲೋಕಗಳು ಹಾಗೂ ಅರ್ಥಗಳು.
ಶ್ಲೋಕ ಎಪ್ಪತ್ತೊಂದು ಎಪ್ಪತ್ತೆರಡು. ನಖಾನಾಮುದ್ಯೋತೈಃ ನವನಲಿನರಾಗಂ ವಿಹಸತಾಂ ಕರಾಣಾಂ ತೇ ಕಾಂತಿಂ ಕಥಯ ಕಥಯಾಮಃ ಕಥಮು ಮೇ ಕಯಾಚಿದ್ವಾ ಸಾಮ್ಯಂ ಭಜತು ಕಲಯಾ ಹಂತ ಕಮಲಂ ಯದಿ ಕ್ರೀಡಲ್ಲಕ್ಷ್ಮೀ ಚರಣತಲಲಾಕ್ಷಾರಸಚಣಂ ಸಮಂ ದೇವಿ ಸ್ಕಂದದ್ವಿಪವದನಪೀತಂ ಸ್ತನಯುಗಂ ತವೇದಂ ನಃ ಖೇದಂ ಹರತು ಸತತಂ ಪ್ರಸ್ನುತಮುಖಂ ಯದಾ ಲೋಕ್ಯಾಶಂಕಾಕುಲಿತಹೃದಯೋ ಹಾಸಜನಕಃ ಸ್ವಕುಂಭೌ ಹೇರಂಬಃ ಪರಿಮೃಶತಿ ಹಸ್ತೇನ ಝಡಿತಿ.
ಶ್ಲೋಕ ಎಪ್ಪತ್ತೊಂದರ ಅರ್ಥ. ಹೇ ಉಮೆ, ಅದೇ ಅರಳಿದ ಕೆಂದಾವರೆಯಂತೆ ಉಂಗುರಗಳ ಕಾಂತಿಯುಳ್ಳ ನಿನ್ನ ಮುಂಗೈಗಳನ್ನು ಹೇಗೆ ಬಣ್ಣಿಸಲಿ ಹೇಳು? ತಾವರೆಯು ತನ್ನಲ್ಲಿ ನಲಿದಾಡುವ ಲಕ್ಷ್ಮಿಯ ಅಂಗಾಲಿನ ಅರಗಿನ ರಸದಿಂದ ಈ ಹೋಲಿಕೆ ಪಡೆಯಿತೇನೋ? ಶ್ಲೋಕ ಎಪ್ಪತ್ತೆರಡರ ಅರ್ಥ. ಹೇ ಜನನಿ, ಕುಮಾರಸ್ವಾಮಿಯೂ ಗಣಪತಿಯೂ ಜೊತೆ ಜೊತೆಗೇ ಹಾಲು ಕುಡಿದ ಹಾಲುಕ್ಕುವ ತೊಟ್ಟುಗಳುಳ್ಳ ನಿನ್ನ ಸ್ತನದ್ವಯವು ಯಾವುದನ್ನು ಕಂಡು ಗಣಪತಿಯು ತನ್ನ ಕುಂಭಸ್ಥಳಗಳನ್ನು ಮುಟ್ಟಿ ನೋಡಿಕೊಂಡು ತಂದೆ ತಾಯಿಗಳ ಮುಂದೆ ನಗೆಗೀಡಾದನೋ ಅಂತಹ ಸ್ತನಯುಗ್ಮವು ನಮ್ಮ ದುಃಖವನ್ನು ಸದಾ ಪರಿಹರಿಸಲಿ.
ಶ್ಲೋಕ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕು. ಅಮೂತೆ ವಕ್ಷೋಜೌ ಅಮೃತರಸಮಾಣಿಕ್ಯಕುತುಪೌ ನ ಸಂದೇಹಸ್ಪಂದೋ ನಗಪತಿ ಪತಾಕೆ ಮನಸಿನಃ ಪಿಬಂತೌ ತೌ ಯಸ್ಮಾತ್ ಅವಿದಿತವಧೂಸಂಗರಸಿಕೌ ಕುಮಾರಾವದ್ಯಾಪಿ ದ್ವಿರದವದನಕ್ರೌಂಚದಲನೌ ವಹತ್ಯಂಬಸ್ತಂಭೇ ರಮದನುಜ ಕುಂಭ ಪ್ರಕೃತಿಭಿಃ ಸಮಾರಬ್ಧಾಂ ಮುಕ್ತಾಮಣಿಭಿರಮಲಾಂ ಹಾರಲತಿಕಾಂ ಕುಚಾಭೋಗೋ ಬಿಂಬಾಧರರುಚಿಭಿರಂತಃ ಶಬಲಿತಾಂ ಪ್ರತಾಪೌ ಮಿಶ್ರಾಂ ಪುರದಮಯಿತು ಕೀರ್ತಿಮಿವತೆ.
ಶ್ಲೋಕ ಎಪ್ಪತ್ತ್ಮೂರರ ಅರ್ಥ. ಹೇ ಹಿಮವಂತನ ವಂಶ ಪತಾಕಿಯೇ, ನಿನ್ನೆರಡು ಸ್ತನಗಳೂ ಅಮೃತ ತುಂಬಿದ ಮಾಣಿಕ್ಯದ ಕೊಡಗಳೆಂಬುದರಲ್ಲಿ ನಮಗೆ ಸಂದೇಹವಿಲ್ಲ. ಕಾರಣ, ಆ ಮೊಲೆಗಳ ಹಾಲು ಕುಡಿದ ಕುಮಾರಸ್ವಾಮಿ ವಿನಾಯಕರಿಬ್ಬರೂ ಸ್ತ್ರೀ ಸಂಘದ ಸುಖವನ್ನೇ ಅರಿಯದವರಾಗಿ ಈಗಲೂ ಕುಮಾರರಾಗಿಯೇ ಇದ್ದಾರೆ. ಶ್ಲೋಕ ಎಪ್ಪತ್ನಾಲ್ಕರ ಅರ್ಥ. ಹೇ ಅಂಬಾ, ಗಜಾಸುರನ ಕುಂಭಸ್ಥಳಗಳಲ್ಲಿ ಹುಟ್ಟಿದ ಮುತ್ತಿನ ಮಣಿಹಾರವು ತೊಂಡೆ ಹಣ್ಣಿನಂತಿರುವ ನಿನ್ನ ಕೆಂದುಟಿಯ ಕಾಂತಿಯಿಂದ ಕೆಂಪಾಗಿ ತ್ರಿಪುರಾರಿಯ ಪ್ರತಾಪ ಹಾಗೂ ಕೀರ್ತಿಗಳೋ ಎಂಬಂತೆ ನಿನ್ನ ಎದೆಯಲ್ಲಿ ರಾರಾಜಿಸುತ್ತಿದೆ.
ಶ್ಲೋಕ ಎಪ್ಪತ್ತೈದು ಎಪ್ಪತ್ತಾರು. ತವ ಸ್ತನ್ಯಂ ಮನ್ಯೇ ಧರಣಿಧರ ಕನ್ಯೇ ಹೃದಯತಃ ಪಯಃ ಪಾರಾವಾರಃ ಪರಿವಹತಿ ಸಾರಸ್ವತಮಿವ ದಯಾವತ್ಯಾ ದತ್ತಂ ದ್ರವಿಡಶಿಶುರಾಸ್ವಾದ್ಯ ತವ ಯತ್ ಕವೀನಾಂ ಪ್ರೌಢಾನಾಂ ಅಜನಿ ಕಮನೀಯಃ ಕವಯಿತಾ ಹರಕ್ರೋಧಜ್ವಾಲಾವಲಿಭಿರವಲೀಢೇನ ವಪುಷಾ ಗಭೀರೇ ತೇ ನಾಭೀ ಸರಸಿ ಕೃತಸಂಗೋ ಮನಸಿಜಃ ಸಮುತ್ತಸ್ಥೌ ತಸ್ಮಾತ್ ಅಚಲತನಯೇ ಧೂಮಲತಿಕಾ ಜನಸ್ತಾಂ ಜಾನೀತೆ ತವ ಜನನಿ ರೋಮಾವಲಿರಿತಿ.
ಶ್ಲೋಕ ಎಪ್ಪತ್ತೈದರ ಅರ್ಥ. ಹಿಮವತ್ ಪುತ್ರಿ, ನಿನ್ನ ಮೊಲೆಹಾಲನ್ನು ಎದೆಯಿಂದ ಜನಿಸಿದ ಕ್ಷೀರಸಾಗರವು ಸರಸ್ವತಿ ರೂಪದಿಂದ ಹರಿಯುತ್ತದೆಂದು ತಿಳಿದೇನು. ಕಾರಣ, ಕರುಣಾಶಾಲಿಯಾದ ನಿನ್ನಿಂದ ಕುಡಿಸಲ್ಪಟ್ಟ ಮೊಲೆಹಾಲು ಕುಡಿದು ಈ ಸ್ತೋತ್ರವನ್ನು ರಚಿಸಿದ ದ್ರವಿಡ ಶಿಶುವು ಹಿರಿಯ ಕವಿಗಳ ಮುಂದೆ ಮಧುರ ಕವಿಯಾದನು. ಶ್ಲೋಕ ಎಪ್ಪತ್ತಾರರ ಅರ್ಥ. ಹೇ ಜನನಿ, ಪರಶಿವನ ಕ್ರೋಧಾಗ್ನಿಯಿಂದ ಆವರಿಸಲ್ಪಟ್ಟ ಮನ್ಮಥನು ಆಳವಾದ ನಿನ್ನ ಹೊಕ್ಕುಳೆಂಬ ಸರೋವರದಲ್ಲಿ ಮುಳುಗಿದ. ಅದರಿಂದ ಎದ್ದ ಬಳ್ಳಿಯಾಕಾರದ ಹೊಗೆಯನ್ನೇ ಜನರು ನಿನ್ನ ರೋಮಾವಳಿ ಎಂದು ಬಗೆ ಬಗೆದಿದ್ದಾರೆ.
ಶ್ಲೋಕ ಎಪ್ಪತ್ತೇಳು ಎಪ್ಪತ್ತೆಂಟು. ಯದೇತತ್ಕಾಲಿಂದೀ ತನುತರ ತರಂಗಾಕೃತಿ ಶಿವೆ ಕೃಶೇ ಮಧ್ಯೆ ಕಿಂಚಿತ್ ಜನನಿ ತವ ಯದ್ಭಾತಿ ಸುಧಿಯಾಂ ವಿಮರ್ದಾದನ್ಯೋನ್ಯಂ ಕುಚಕಲಶಯೋರಂತರಗತಂ ತನೂಭೂತಂ ವ್ಯೋಮ ಪ್ರವಿಶದಿವ ನಾಭಿಂ ಕುಹರಿಣೀ.
ಸ್ಥಿರೋ ಗಂಗಾವರ್ತಃ ಸ್ತನಮುಕುಲರೋಮಾವಲಿಲತಾ ಕಲಾವಾಲಂ ಕುಂಡಂ ಕುಸುಮಶರತೇಜೋಹುತಭುಜಃ ರತೇರ್ಲೀಲಾಗಾರಂ ಕಿಮಪಿ ತವ ನಾಭಿರ್ಗಿರಿಸುತೆ ಬಿಲದ್ವಾರಂ ಸಿದ್ಧೇಃ ಗಿರಿಶನಯನಾನಾಂ ವಿಜಯತೆ.
ಶ್ಲೋಕ ಎಪ್ಪತ್ತೇಳರ ಅರ್ಥ. ಹೇ ಮಂಗಳಕರ ರೂಪಿಯಾದ ತಾಯೇ, ನಿನ್ನ ಬಡ ನಡುವಿನಲ್ಲಿಯ ಸುಳಿಯ ಆಕಾರದ ಮೃದು ರೋಮಗಳು ನಿನ್ನ ಕುಚಕಲಶಗಳ ಒತ್ತಡದಿಂದ ತಪ್ಪಿಸಿಕೊಂಡು ನಾಭಿಯನ್ನು ಪ್ರವೇಶಿಸಿದ ನೀಲಾಕಾಶದಂತೆ ಪ್ರಕಾಶಮಾನವಾಗಿದೆ. ಶ್ಲೋಕ ಎಪ್ಪತ್ತೆಂಟರ ಅರ್ಥ. ಹೇ ಗಿರಿಜೆ, ನಿನ್ನ ಮೋಹಕ ಹೊಕ್ಕಳ ಸುಳಿಯು ಗಂಗಾ ಪ್ರವಾಹದ ಸುಳಿಯಂತೆ ಸ್ತನಗಳೆಂಬ ಮೊಗ್ಗುಗಳನ್ನು ಹೊತ್ತ ರೋಮಾವಲಿ ಎಂಬ ಬಳ್ಳಿಗೆ ನೀರು ಪಾತಿಯಂತೆ, ಮದನನ ತೇಜಸ್ಸೆಂಬ ಅಗ್ನಿಗೆ ಹೋಮಕುಂಡದಂತೆ, ರತಿಯ ವಿಲಾಸಗೃಹದಂತೆ, ಪರಶಿವನ ಕಣ್ಣುಗಳಿಗೆ ತಪಸ್ಸಿದ್ಧಿಯ ಗುಹೆಯ ಬಾಗಿಲಂತೆ, ಹೀಗೆ ವರ್ಣಿಸಲು ಸಾಧ್ಯವಿಲ್ಲದಂತೆ ಮೆರೆದಿದೆ.
ಶ್ಲೋಕ ಎಪ್ಪತ್ತೊಂಬತ್ತು ಎಂಬತ್ತು. ನಿಸರ್ಗಕ್ಷೀಣಸ್ಯ ಸ್ತನತಟಭರೇಣ ಕ್ಲಮಜುಷೋ ನಮನ್ಮೂರ್ತೇರ್ನಾರೀ ತಿಲಕಶನಕೈಸ್ತೃಟ್ಯತ ಇವ ಚಿರಂ ತೇ ಮಧ್ಯಸ್ಯ ತ್ರುಟಿತತಟಿನೀ ತೀರತರುಣಾ ಸಮಾವಸ್ಥಾಸ್ಥೇಮ್ನೋ ಭವತು ಕುಶಲಂ ಶೈಲತನಯೇ. ಕುಚೌ ಸದ್ಯಸ್ವಿದ್ಯತ್ತಟಘಟಿತಕೂರ್ಪಾಸಭಿದುರೌ ಕಶಂತೌ ದೋರ್ಮೂಲೆ ಕನಕಕಲಶಾಭೌ ಕಲಯತಾ ತವ ತ್ರಾತುಂ ಭಂಗಾತ್ ಅಲಮಿತಿ ವನಗ್ರಂ ತನುಭುವಾ ತ್ರಿಧಾನದ್ಧಂ ದೇವಿ ತ್ರಿವಲಿಲವಲೀವಲ್ಲಿಭಿರಿವ.
ಶ್ಲೋಕ ಎಪ್ಪತ್ತೊಂಬತ್ತರ ಅರ್ಥ. ನಾರೀಮಣಿ ಎನಿಸಿದ ಶೈಲಜೆ, ನಿನ್ನ ನಡು ಸಹಜವಾಗಿಯೇ ಬಡವಾಗಿದೆ. ಸ್ತನಭಾರದಿಂದ ಬಳುಕುತ್ತಾ ಮೆಲ್ಲನೆ ಮುರಿದು ಬೀಳುವುದೇನೋ ಎಂಬಂತೆ ನದಿಯ ದಡದ ಮರದಂತಿದೆ. ಇಂತಹ ನಿನ್ನ ನಡುವಿಗೆ ಚಿರಕಾಲ ಒಳಿತಾಗಲಿ. ಶ್ಲೋಕ ಎಂಬತ್ತರ ಅರ್ಥ. ಹೇ ಭಗವತಿ, ಪರಶಿವನ ನೆನಪಿನಿಂದ ಬೆವರಿದ ಸ್ತನಗಳ ಬದಿಯಲ್ಲಿ ತೊಟ್ಟ ಕುಪ್ಪಸ ಹರಿಯುತ್ತಾ ಕಂಕುಳನ್ನು ಉಜ್ಜುತ್ತಿರುವ ಬಂಗಾರದ ಕಲಶಗಳಂತಿರುವ ನಿನ್ನ ಸ್ತನಗಳನ್ನು ನಿರ್ಮಿಸಿದ ಮನ್ಮಥನು ಈ ಭಾರದಿಂದ ನಿನ್ನ ಬಡನಡು ಮುರಿದು ಬೀಳದಿರಲಿ ಎಂದು ಬಿಳಿಯ ಮೂರು ಲವಲಿ ಎಂಬ ಬಳ್ಳಿಗಳ ಕಟ್ಟು ಕಟ್ಟಿರುವನೇನೋ ಎಂಬಂತೆ ನಿನ್ನ ಕಿಬ್ಬೊಟ್ಟೆಯ ಮೂರು ಮಡಿಕೆಗಳು ಶೋಭಿಸುತ್ತಿವೆ.
ಫ್ರೆಂಡ್ಸ್, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಧನ್ಯವಾದಗಳು.